ವಿಡಿಯೋದಲ್ಲಿ idli friends, soft and spongy idli ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೋಟ್ಲಲ್ಲಿ ಸಿಗುತ್ತಲ್ವ ಸಾಫ್ಟ್ ಸಾಫ್ಟ್ ಮಲ್ಲಿಗೆ ಇಡ್ಲಿ ಥರ, ಆ ರೀತಿ ಹೇಗೆ ಮಾಡೋದು ಮನೆಯಲ್ಲೇ ಅಂತ ತೋರಿಸ್ತೀನಿ ಬನ್ನಿ.
ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ welcome back to my YouTube channel Tasty Bites.
ಮೊದಲನೇದಾಗಿ ಮೆಂತ್ಯ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ನೀವು ಸ್ವಲ್ಪ ಕಡಿಮೆ ಹಾಕೋಬೋದು. ಈಗ ಅದಕ್ಕೇ ಮುಕ್ಕಾಲು ಗ್ಲಾಸು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಸಪ್ರೇಟು ಅವಲಕ್ಕಿ ನೆನೆಸ್ಕೊತಾ ಇದ್ದೀನಿ ಒಂದು ಎಡಿಯಷ್ಟು. ಈಗ ಒಂದು ಎರಡು ಗ್ಲಾಸಷ್ಟು, ಎರಡು ಎರಡು ಕಾಲು ಗ್ಲಾಸಷ್ಟು ಚ ಕುಚ್ಚಲಕ್ಕಿ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಎರಡೂವರೆ ಹಾಕ್ಕೊಂಡಿದ್ದೀನಿ ನೋಡಿ, ಎರಡೂವರೆ ಕುಚ್ಚಲಕ್ಕಿ ತೊಗೊಂಡಿದ್ದೀನಿ. ಈ ಅಳತೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ತೊಳೆದು ಸ್ವಲ್ಪ ತುಂಬ ತುಂಬ ನೀರು ಹಾಕಿ ನೆನೆಸಿ ಇಟ್ಕೊಳ್ಳೋಣ. ನೋಡಿ, ಅವಲಕ್ಕಿನೂ ನೆನ್ಸೋಕೆ ಇಟ್ಟಿದ್ದೀನಿ. ಈಗ ಅದನ್ನು ರುಬ್ಬೋಣ. ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬೋದು ಫ್ರೆಂಡ್ಸ್. I ನೈಸಾಗಿ ರುಬ್ಬಬೇಕು ಇದು. ಉದ್ದಿನಬೇಳೆ ಅನ್ನೋದನ್ನು ನೈಸಾಗಿ ರುಬ್ಬಬೇಕು. ಅಕ್ಕಿನ ಸ್ವಲ್ಪ ರೆವೆ ರೆವೆ ಥರ ರುಬ್ಬಬೇಕು. ಆವಾಗ ನಿಮಗೆ soft soft idli soft soft idli ಬರುತ್ತೆ. ಈಗ ಮಿಕ್ಸಿ ಮಾಡಿ ಎಲ್ಲ ಒಂದು ಪಾತ್ರೆಗೆ ಹಾಕಿ. ಒಂದು ಟಿಪ್ ಏನು ಅಂತಂದರೆ, ನೀವು ಸಿಲ್ವರ್ ಪಾತ್ರೆ ಯೂಸ್ ಮಾಡಬೇಡಿ, ಹುಳಿ ಬಂದ್ಬಿಡುತ್ತೆ ಬೇಗ. ಸ್ಟೀಲ್ ಪಾತ್ರೆಗೆ ಹಾಕಿಡಿ, ಸ್ವಲ್ಪ ಚೆನ್ನಾಗೂ ಉಬ್ಬುತ್ತೆ, ಬೇಗನೂ ಹುಳಿ ಬರಲ್ಲ, ಜಾಸ್ತಿ ಹುಳಿ ಬರಲ್ಲ. ಹುಳಿ ಬರಬೇಕು, ಬಟ್ ತಿನ್ನೋಕ್ಕಾಗದಿರೋಷ್ಟು ಹುಳಿ ಬರುತ್ತಲ್ಲ, ಆ ರೀತಿ ಆಗಲ್ಲ. ನೋಡಿ, ರೆವೆ ರೆವೆ ಥರ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಹಾಕಿದ ತಕ್ಷಣ ಚೆನ್ನಾಗೆ ಸ್ವಲ್ಪ ಕೈಯಲ್ಲಲ್ಲ, ಸೌಟಲ್ಲಿ ಸ್ವಲ್ಪ ಚೆನ್ನಾಗೆ ತಿರುಗಿಸಿ ಇಟ್ಟಿರಿ. ಬೆಳಗ್ಗೆ ಅಷ್ಟರಲ್ಲಿ ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಂತ, ಎಷ್ಟು ಸ್ಪಾಂಜಿಯಾಗಿ ಬರುತ್ತೆ ಅಂತ ಇದನ್ನು ನೋಡ್ತಾನೆ ಹೇಳ್ಬೋದು. ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ಇಡ್ಲಿ ಅನ್ನೋದು. ನೋಡಿ ಎಷ್ಟು ಉಬ್ಬಿದೆ ಅಂತ, ನೋಡಿ ಎಷ್ಟು ಫರ್ಮೆಂಟ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಅದಕ್ಕೆ ಕಲಸಿಕ್ಬೇಕು ಅಂತ ಹೇಳೋದು ರ ನೈಟೇ. ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಬೆಳಗಿನ ಜಾವದ್ದು ಫ್ರೆಂಡ್ಸ್, ನೈಟ್ ಅದು ತೋರಿಸಿದ್ನಲ್ಲ, ನೈಟ್ ಅದು ಮಾಡಿಕ್ಕಿರಬೇಕು. ಇದು ಬೆಳಗ್ಗೆ ಆಗೋಷ್ಟರಲ್ಲಿ ಈ ರೀತಿ ಫರ್ಮೆಂಟ್ ಆಗಿರುತ್ತೆ. ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಹಿಟ್ಟನ್ನ ಒಂದು ಸ್ಟೀಲ್ ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಬಿಡಿ, ನಿಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ನಿಮಗೆ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ನಿಮ್ಗೆ ಉಪ್ಪು ತಿಂತೀರೋ ಅದ್ರ ಮೇಲೆ ನಿಮ್ಮ ಟೇಸ್ಟ್ ತಕ್ಕನಂಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಸೋಡಾನೂ ಹಾಕ್ತಾಯಿಲ್ಲ, ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಈನೂ ಹಾಕ್ತಾಯಿಲ್ಲ. ಈನೋ ಇಲ್ದಿರ ಸಾಫ್ಟ್ ಇಡ್ಲಿ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸಿದ್ದೀನಿ, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗೆ ಸವರಿ ಇಟ್ಕೊಂಡಿದ್ದೀನಿ. ಈಗ ಇಡ್ಲಿನ ಇಡ್ಲಿ ಹಿಟ್ಟನ್ನ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದು ಕಾಲು ಸೌಟು ಹಾಕ್ಕೊಳ್ಳಿ ಸಾಕು. ಸ್ವಲ್ಪ ಉಬ್ಬಿ ಬರೋ ಕಾರಣ ಸ್ವಲ್ಪ ಒಂದು ಒಂಚೂರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾವು ತಟ್ಟೆ ಸ್ವಲ್ಪ ದೊಡ್ಡದಾಗಿರುತ್ತಲ್ವ, ಅದು ಉಬ್ಬಿ ಬರುತ್ತೆ. ಸ್ವಲ್ಪ ಚಿಕ್ಕ ಸ್ವಲ್ಪನೇ ಸ್ವಲ್ಪ ಒಂದು ಅಥವಾ ಒಂದು ಕಾಲು ಸೌಟಷ್ಟು ಹಾಕ್ಕೊಂಡ್ರೆ ಸಾಕು, ಅದು ಉಬ್ಬಿ ಚೆನ್ನಾಗಿ ಬರುತ್ತೆ. ಆವಾಗ ತೋರಿಸ್ತೀನಿ ಹೇಗೆ ಬಂದಿದೆ ಇಡ್ಲಿ ಅಂತ ನೋಡಿ. ಈಗ ತಟ್ಟೆ ಸ್ಟ್ಯಾಂಡ್ಗೆ ಹಾಕಿ ತಟ್ಟೆ ಸ್ಟ್ಯಾಂಡ್ ಲಾಕ್ ಮಾಡಿ ಕುಕ್ಕರ್ಗಿಟ್ಟು, ನಿಮಗೆ ಪಾತ್ರೆ ಏನಾದರೂ ಇತ್ತು ಅಂದರೆ ಇಡ್ಲಿದು ಅದರಲ್ಲಿ ಇಟ್ಕೊಬೋದು. ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಈಗ ತ ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ತಣ್ಣಗಾಗಿಬಿಡಬೇಕು, ಜಾಸ್ತಿ ಅಲ್ಲ. ಸ್ವಲ್ಪ ತಣ್ಣಗಾಗಿಬಿಟ್ಟಿದ್ದಾದಮೇಲೆ ಒಂದು ಚಿಕ್ಕ ಕೈ ತೊಗೊಂಡು ಸ್ವಲ್ಪ ತ್ಯಾಮ ಮಾಡ್ಕೊಳ್ಳಿ. ಈಗ ಸುತ್ತ ತೆಕ್ಕೊಂಡು ಮಧ್ಯ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಕಟ್ ಮಾಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಗುಡ್ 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 ಗುಡಾಗಿ ಬಂದಿದೆ ಇಡ್ಲಿ. ಸಾಫ್ಟ್ ನೋಡಿ ಎಷ್ಟು ಸಾಫ್ಟಾಗಿದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಈಗ ಇಡ್ಲಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ತೊಗರಿಬೇಳೆ ಒಂದು ಅರ್ಧ ಗ್ಲಾಸಷ್ಟು ನೆ ತೊಳೆದು ನೆನೆಸಿಟ್ಟಿದ್ದೆ. ಅದನ್ನು ಮಿಕ್ಸ್ ಕುಕ್ಕರ್ಗಿಟ್ಟು ಮೂರು ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಮೂರು ಅಥವಾ ನಾಲ್ಕು ನಾಲ್ಕು ವಿಸಲ್ ಕೂಗಿಸಿ ನೋಡಿ, ಒಂಚೂರು ಬೇಳೆ ಇಲ್ಲ, ಚೆನ್ನಾಗೆ ಟ್ವಿಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಇದರಲ್ಲಿ ಟ್ವಿಸ್ಟರ್ ಇದರಲ್ಲಿ. ನಿಮ್ಗೆ ಬೇಕಾದ್ರೆ ನೀವು ಸೌಟಲ್ಲೇ ಮಾಡ್ಕೊಬೋದು. ಈಗ ಮಿಕ್ಸಿ ಜಾರ್ಗೆ ಖಾರದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಗಿದ ಕೊಬ್ಬರಿ, ಇದು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಸಾಂಬಾರ್ದಂತ ಬರುತ್ತೆ, ಮೆಣಸಿನ ಪುಡಿ ಅಲ್ಲ, ಸಾಂಬಾರು ಪುಡಿನೇ ಅಂತಲೇ ಮನೆಗೆ ಮಾಡಿರೋದು. ಜೀರಿಗೆ ಸ್ವಲ್ಪ, ಅರಿಶಿನ ಸ್ವಲ್ಪ, ಉಪ್ಪು. ಅದನ್ನು ಮಿಕ್ಸಿ ಮಾಡಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಬೇಳೆನ ಮಿಕ್ಸಿ ಮಾಡಿಲ್ಲ, ನೀವು ಬೇಳೆ ಬೇ ಮಾಡಿಕೊಂಡ್ರು ಮಾಡ್ಕೋಬೋದು, ಇಲ್ಲೇನು ಮಾಡ್ತಾಯಿಲ್ಲ, ಟೇಸ್ಟ್ ಬರಲ್ಲ ಅನ್ನೋ ಕಾರಣಕ್ಕೆ. ಈಗ ಒಗ್ಗರಣೆಗೆ ತುಪ್ಪ ಹಾಕೊ, ಯಾವತ್ತೇ ಆಗಲಿ ನೀವು ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸಾಸಿವೆ ಎಲ್ಲ ಹಾಕೊ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು. ಈರುಳ್ಳಿ ಬೇಗ ಬಣ್ಣ ಬಣ್ಣ ಬಿಡಬೇಕು ಅಂದರೆ ಉಪ್ಪು ಹಾಕೊಬೋದು ನೀವು. ಈಗ ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಖಾರ ಮಿಕ್ಸಿ ಮಾಡಿಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕುದ್ಮೇಲೆ ನೀವು ಬೇಳೆ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವೇ ಹೇಳ್ತೀರಾ ಹೋಟ್ಲಾಗ ಇನ್ನೇನು ಬೇಡೇ ಬೇಡಪ್ಪ, ನಾವು ಮನೆಯಲ್ಲೇ ಮಾಡ್ಕೋಬೋದು ಅಂತೀರ. ಮನೆಯಲ್ಲೇ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ, ಟ್ರೈ ಮಾಡಿ ನೀವು. ಈಗ ನೋಡಿ ಅದು ಚೆನ್ನಾಗಿ ಕುದ್ಮೇಲೆ ಬೇಳೆ ಕಟ್ಟಾಕೊಳ್ತಾ ಇದ್ದೀನಿ ನೋಡಿ. ಬೇಳೆ ಬೇಳೆ ಸಿಕ್ಕಬಾರ್ದು ಯಾವತ್ತೇ ಆಗಲಿ. ಬೇಳೆನ ಚೆನ್ನಾಗಿ ಬೇಯಿಸಿ ಅದನ್ನು ಮಿಗ್ ಮಸ್ದು ಇಟ್ಕೊಂಡಿದ್ದೀನಿ. ಈಗ ಬೇಳೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕನ್ಸಿಸ್ಟೆನ್ಸಿ ನೀವು ನೀರು ಕಡಿಮೆ ಜಾಸ್ತಿ ಮಾಡ್ಕೊಬೋದು. ಈಗ ಅದಕ್ಕೆ ಹುಳಿ ಹಾಕ್ಕೋಬೇಕಾಗಿತ್ತು ಫ್ರೆಂಡ್ಸ್, ನಾನು ಇಲ್ಲಿ ತೋರಿಸಿಲ್ಲ. ಮಿಕ್ಸಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು. ಹುಳಿ, ಖಾರ, ಉಪ್ಪು ಎಲ್ಲ ಒಡೆಯೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋಬೇಕು ಫ್ರೆಂಡ್ಸ್. ಬೆಲ್ಲ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಬೆಲ್ಲ ಹಾಕಿದ್ರೆ ಟೇಸ್ಟು ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ ಅಷ್ಟೇ ನಾನು. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ನೋಡಿ ಇಡ್ಲಿ ಮೇಲೆ ತುಪ್ಪ ಹಾಕಿ ಅದರ ಮೇಲೆ ಸಾಂಬಾರು ಹಾಕಿ
ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇನ್ನೊಂದು ಚಾನಲ್ಲು AMMU CREATIONS ಅಂತ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.